ಪ್ರಜಾಧ್ವನಿ ಮೂಲಕ ಮೊಳಗಿದೆ ಕಾಂಗ್ರೆಸ್ ರಣಕಹಳೆ. ರಾಜ್ಯದುದ್ದಕ್ಕೂ ಬಸ್ ರಥಯಾತ್ರೆ ಮಾಡ್ತಾ ಇದೆ ಕಾಂಗ್ರೆಸ್. ನಾಳೆ ಕೋಲಾರದಲ್ಲಿ ಬಲ ಪ್ರದರ್ಶನಕ್ಕೆ ಕಾಂಗ್ರೆಸ್ ವೇದಿಕೆ ಸಜ್ಜಾಗಿದೆ. ಕಾಂಗ್ರೆಸ್ ಸಕಲ ರೀತಿಯಲ್ಲೂ ತಯಾರಾಗಿದೆ. ಕೋಲಾರ ಕ್ಷೇತ್ರ ಘೋಷಣೆ ಬಳಿಕ ಸಿದ್ದರಾಮಯ್ಯ ಅವರ ಬಲ ಪ್ರದರ್ಶನ ನಡೆಯಲಿದೆ ನಾಳೆ. ಮೊದಲ ಸಭೆಯಲ್ಲೇ ಹೆಚ್ಚು ಜನರನ್ನ ಸೇರಿಸಿ ಸಂದೇಶ ಕೊಡೋದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸಜ್ಜಾಗಿದ್ದಾರೆ. ಈ ನಿಟ್ಟಿನಲ್ಲಿ 60,000ಕ್ಕೂ ಹೆಚ್ಚು ಜನ ಸೇರಿಸಲು ಪ್ಲಾನ್ ಕೂಡ ಮಾಡಲಾಗಿದೆಯಂತೆ. ಕೋಲಾರ ಜಿಲ್ಲೆಯ 6 ತಾಲೂಕುಗಳಿಂದ ಜನ ಬರ್ತಿದ್ದಾರೆ. ಪ್ರಜಾಧ್ವನಿ ಸಮಾವೇಶಕ್ಕೆ ಬೃಹತ್ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಸಮಾವೇಶದ ಎದುರು ಸಿದ್ದರಾಮಯ್ಯ ಅವರ 100 ಅಡಿ ಎತ್ತರದ ಕಟೌಟ್ ಅನ್ನ ಕೂಡ ಹಾಕಲಾಗಿದೆ. 60,000ಕ್ಕೂ ಹೆಚ್ಚು ಜನರನ್ನ ಸೇರಿಸುವ ಪ್ಲಾನ್ ಮಾಡಲಾಗಿದ್ದು, ಮೊದಲ ಸಮಾವೇಶದಲ್ಲೇ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ. ಹಾಗಾಗಿ ಕೋಲಾರ ಜಿಲ್ಲೆಯ 6 ತಾಲೂಕುಗಳಿಂದಲೂ ಕೂಡ ಈಗ ಜನ ಬರ್ತಾ ಇದ್ದಾರೆ. ಪ್ರಜಾಧ್ವನಿ ಸಮಾವೇಶಕ್ಕೆ ಬೃಹತ್ ವೇದಿಕೆ ಕೂಡ ಸಿದ್ಧಗೊಂಡಿರುವಂತದ್ದು. ಸಿದ್ದರಾಮಯ್ಯ ಅವರು ಕೋಲಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವುದು ಖಚಿತವಾದ ಮೇಲೆ ಮೊದಲ ಸಮಾವೇಶವನ್ನ ಅಲ್ಲಿ ನಡೆಸಲಾಗ್ತಾ ಇದೆ. ಪ್ರಜಾಧ್ವನಿ ಸಮಾವೇಶಕ್ಕೆ ಸಕಲ ರೀತಿಯಲ್ಲೂ ಸಿದ್ಧತೆಗಳಾಗಿರುವಂಥದ್ದು. ಈ ಹಿಂದೆಯೂ ಯಾವಾಗ್ಲೂ ಈ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಮಾವೇಶ ಆಗಿರಬಾರ್ದು, ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಐತಿಹಾಸಿಕ ಸಮಾವೇಶವನ್ನ ಮಾಡೋದಕ್ಕೆ ಕಾಂಗ್ರೆಸ್ ಇದೀಗ ಸರ್ವ ರೀತಿಯಲ್ಲೂ ತಯಾರಾಗ್ತಾ ಇರುವಂಥದ್ದು. ಇನ್ನು ಇದರ ಪ್ರಮುಖ ಆಕರ್ಷಣೆ ಅಂತಂದ್ರೆ ಸಿದ್ದರಾಮಯ್ಯ ಅವರ 100 ಅಡಿ ಎತ್ತರದ ಕಟೌಟ್ ಅನ್ನ ಇಲ್ಲಿ ಹಾಕಲಾಗಿದೆ. ಸಮಾವೇಶದ ನಂತರ ಸ್ಥಳೀಯ ನಾಯಕರೊಂದಿಗೆ ಪ್ರತ್ಯೇಕ ಚರ್ಚೆ ಮಾಡಲಿದ್ದಾರೆ. ರಮೇಶ್ ಕುಮಾರ್, ಕೆಎಚ್ ಮುನಿಯಪ್ಪ ಸೇರಿ ಹಲವರೊಂದಿಗೆ ಸಿದ್ದರಾಮಯ್ಯ ಅವರು ಚರ್ಚೆಯನ್ನ ಮಾಡಲಿದ್ದಾರೆ. ಚುನಾವಣೆ ಪ್ರಚಾರ ಕೈಗೊಳ್ಳುವ ಬಗ್ಗೆ ಸ್ಥಳೀಯರೊಂದಿಗೆ ಸಿದ್ದು ಸ್ಟ್ರಾಟಜಿಯನ್ನ ಮಾಡಲಿದ್ದಾರೆ. ಈಗ ಸ್ಪರ್ಧೆ ಮಾಡ್ತಾ ಇರೋದು ಕೇವಲ ಒಂದೇ ಕ್ಷೇತ್ರದಿಂದ, ಶತಾಯಗತಾಯ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೇಬೇಕು. ಈ ನಿಟ್ಟಿನಲ್ಲಿ ಸ್ಥಳೀಯ ನಾಯಕರ ಸಹಕಾರ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ನಾಳೆ ಸಮಾವೇಶದ ಬಳಿಕ ಸ್ಥಳೀಯ ನಾಯಕರೊಂದಿಗೆ ಸಿದ್ದರಾಮಯ್ಯ ಅವರು ಸಭೆಯನ್ನ ನಡೆಸಿ ಯಾವ ರೀತಿಯಾಗಿ ಸ್ಟ್ರಾಟಜಿಯನ್ನ ಮಾಡಬೇಕು ಅನ್ನೋ ಕುರಿತಂತೆ ಸ್ಥಳೀಯ ನಾಯಕರೊಂದಿಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ಬಲ ಪ್ರದರ್ಶನಕ್ಕೆ ಸಜ್ಜಾಗಿರುವ ಬೆನ್ನಲ್ಲೇ ಸಿದ್ದುಗೆ ಶಾಕ್. ಕೋಲಾರದಲ್ಲಿ ಸ್ಥಳೀಯ ನಾಯಕರ ಬೆಂಬಲ ಸಹಕಾರ ಸಿಗುತ್ತಾ? ಸಮಾವೇಶದ ಸ್ಥಳಕ್ಕೆ ಕೇಂದ್ರದ ಮಾಜಿ ಸಚಿವ ಮುನಿಯಪ್ಪ ಅವರು ಬಂದಿಲ್ಲ. ಕೋಲಾರ ಕಾಂಗ್ರೆಸ್ನಲ್ಲಿ ಹಾಗಾದ್ರೆ ಮತ್ತೆ ಭಿನ್ನಮತ ಶುರುವಾಗಿದೆಯಾ? ಕೇವಲ ರಮೇಶ್ ಕುಮಾರ್ ಬೆಂಬಲಿಗರಿಂದ ಮಾತ್ರ ಸಿದ್ಧತೆ ಆಗ್ತಾ ಇರುವಂತದ್ದು. ಬ್ಯಾನರ್ಗಳಲ್ಲಷ್ಟೇ ಮುನಿಯಪ್ಪ ಅಂಡ್ ಟೀಮ್ ಸೀಮಿತವಾಗಿರುವಂತದ್ದು. ನಾಳೆ ಸಮಾವೇಶ ನಡೀತಾ ಇದೆ. ಸಮಾವೇಶದ ಸ್ಥಳಕ್ಕೆ ಬಂದು ಸಿದ್ಧತೆ ಯಾವ ರೀತಿ ಆಗ್ತಾ ಇದೆ, ಇದ್ರ ಬಗ್ಗೆ ಕೆಎಚ್ ಮುನಿಯಪ್ಪ ಅವರಾಗ್ಲಿ ಅಥವಾ ಅವರ ಜೊತೆ ಗುರುತಿಸ್ಕೊಂಡಿರುವಂತಹ ಸ್ಥಳೀಯ ನಾಯಕರಾಗ್ಲಿ ಯಾರು ಕೂಡ ಬಂದಿಲ್ಲ. ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಭಿನ್ನಮತ ಅಲ್ಲಿ ಮುಂದುವರಿತಿದ್ಯಾ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಅದೆಲ್ಲದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ರಘುರಾಜ್ ಇದೀಗ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ರಘುರಾಜ್, ಸಿದ್ದರಾಮಯ್ಯ ಅವರು ಕೋಲಾರ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದು ಆಗಿದೆ. ನಾಳೆ ಮೊದಲ ಬಾರಿಗೆ ಬಲ ಪ್ರದರ್ಶನಕ್ಕೂ ಕೂಡ ಸಿದ್ದರಾಮಯ್ಯ ಅವರು ಮುಂದಾಗಿರುವಂತದ್ದು. ಇಂತಹ ಸಂದರ್ಭದಲ್ಲೇ ಕೋಲಾರ ಕುರುಬ ಸಂಘ ಈಗ ಎರಡು ಒಡೆದು ಎರಡು ಭಾಗ ಆಗಿರುವಂತದ್ದು. ಒಂದ್ ಕಡೆ ವರ್ತೂರು ಪ್ರಕಾಶ್ ಅವರಿಗೆ ಕುರುಬ ಸಂಘದವರು ಬೆಂಬಲ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಒಂದಷ್ಟು ಜನ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನಿಜಕ್ಕೂ ಕೂಡ ಅಂಥದ್ದೊಂದು ಪರಿಸ್ಥಿತಿ ಕುರುಬ ಸಂಘದಲ್ಲಿ ಇದೆಯಾ? ಒಂದು ವೇಳೆ ಆ ರೀತಿ ಆಗಿದ್ದೆ ಆದಲ್ಲಿ ಇದು ಸಿದ್ದರಾಮಯ್ಯ ಅವರಿಗೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗತ್ತೆ?
ಆ ಸೌಮ್ಯ, ಏನು ಕ್ಷೇತ್ರ ಆಯ್ಕೆ ನಂತರ ಸಿದ್ದರಾಮಯ್ಯನವರು ನಾಳೆ ಕೋಲಾರಕ್ಕೆ ಮತ್ತೆ ಎಂಟ್ರಿಯನ್ನು ಕೊಡಲಿದ್ದಾರೆ. ಬೆಳಗ್ಗೆ ಸುಮಾರು 11 ಗಂಟೆಗೆ ಬಸ್ ಯಾತ್ರೆ ಮೂಲಕ ಆ ಕೋಲಾರ ನಗರಕ್ಕೆ ಸಿದ್ದರಾಮಯ್ಯವರು ನೇರವಾಗಿ ಸಮಾವೇಶದ ಸ್ಥಳಕ್ಕೆ ತೆರಳುತ್ತಾರೆ. ಟಮಕ ಬಳಿ ಇರತಕ್ಕಂತಹ ಒಂದು ಖಾಲಿ ಪ್ರದೇಶದಲ್ಲಿ ಸುಮಾರು 12 ಎಕರೆಯಲ್ಲಿ ಪೆಂಡಲ್ ಅನ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸುಮಾರು 60,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿ ಕಾಂಗ್ರೆಸ್ನ ಒಗ್ಗಟ್ಟು ಪ್ರದರ್ಶನ ಮಾಡಲಿಕ್ಕೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಎಲ್ಲಾ ರೀತಿಯಾದ ಸಿದ್ಧತೆಗಳು ಕೂಡ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ನಾಳೆ ರಾಜ್ಯದ ದಿಗ್ಗಜ ನಾಯಕರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ. ಇಲ್ಲಿ ಪ್ರಮುಖ ಒಂದು ಅಟ್ರಾಕ್ಷನ್ ಅಂತಂದ್ರೆ ಅದು ಸಿದ್ದರಾಮಯ್ಯನವರು. ಯಾಕೆಂತಂದ್ರೆ ಸಿದ್ದರಾಮಯ್ಯನವರು ಆಯ್ಕೆ ಮಾಡ್ಕೊಂಡಿರುವಂತಹ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ನಾಳೆ ನಡೀತಾ ಇದೆ. ನಾಳೆ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ನಡೀತಾ ಇದೆ ಅಂತಕ್ಕಂಥ ಒಂದು ಎಕ್ಸಾಂಪಲ್ ಅಂತ ಕೂಡ ಹೇಳ್ಬೋದು. ಯಾಕೆಂತಂದ್ರೆ ಕೋಲಾರ ನಗರ ಸೇರಿದಂತೆ ತಾಲೂಕಿನ ಎಲ್ಲಾ ಭಾಗಗಳಲ್ಲೂ ಕೂಡ ಸಿದ್ದರಾಮಯ್ಯನವರ ಒಂದು ಬ್ಯಾನರ್ ಆಗಿರ್ಬೋದು, ಬಂಟಿಂಗ್ಸ್ ಎಲ್ಲ ಕಡೆ ರಾರಾಜಿಸ್ತಾ ಇದೆ. ಪ್ರಮುಖ ಆಕರ್ಷಣೆ ಅಂತಂದ್ರೆ ಅಲ್ಲಿ ಸುಮಾರು 100 ಅಡಿ ಎತ್ತರದ, ಅಂದ್ರೆ ಇದುವರೆಗೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಎತ್ತರದ ಒಂದು ಕಟೌಟ್ ಯಾರು ಕೂಡ ಹಾಕಿರ್ಲಿಲ್ಲ, ಎಲ್ಲೂ ಕೂಡ ಹಾಕಿರ್ಲಿಲ್ಲ. ಹಾಗಾಗಿನೇ ಒಂದು ದೊಡ್ಡದಾದ ನಾಯಕನಿಗೆ ಒಂದು welcome ಮಾಡುವಂತಹ ಕೆಲಸ ಕೂಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಆಗ್ತಾ ಇದೆ. ಆದ್ರೆ ಎಲ್ಲದಕ್ಕೂ ಮಧ್ಯೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ನಲ್ಲಿ ಎಲ್ಲ ಕೂಡ ಸರಿ ಇಲ್ಲ ಅಂತಕ್ಕಂಥದ್ದು ಇವಾಗ ಮತ್ತೆ ಬಯಲಿಗೆ ಬಂದಿರುವಂತದ್ದು. ಮೇಲ್ನೋಟಕ್ಕೆ ರಮೇಶ್ ಕುಮಾರ್ ಬಣ ಮತ್ತೆ ಕೆ ಎಚ್ ಮುನಿಯಪ್ಪ ಅವ್ರ ಬಣ ನಾವು ಎಲ್ಲ ಒಗ್ಗಟ್ಟಾಗಿದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಬಿಟ್ರೆ ಎಲ್ಲೂ ಕೂಡ ಈ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿಲ್ಲ. ಸಹಜವಾಗಿ ಕೋಲಾರ ಜಿಲ್ಲೆ, ಕೋಲಾರ ನಗರದಲ್ಲಿ ಇದು ದೊಡ್ಡದಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ದೊಡ್ಡ ದೊಡ್ಡ ದಿಗ್ಗಜ ನಾಯಕರೆಲ್ಲ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಇದುವರೆಗೂ ಕೂಡ ಕೆ ಎಚ್ ಮುನಿಯಪ್ಪ ಅವರು ಒಮ್ಮೆ ಕೂಡ ಕೋಲಾರ ನಗರಕ್ಕೂ ಕೂಡ ಭೇಟಿ ಕೊಟ್ಟಿಲ್ಲ, ಮತ್ತೆ ಈ ಬಗ್ಗೆ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿರೋದಿಲ್ಲ, ಮತ್ತೆ ಸಮಾವೇಶದ ಸ್ಥಳಕ್ಕೂ ಕೂಡ ಹೋಗಿರೋದಿಲ್ಲ. ಹಾಗಾಗಿನೇ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಅವರು ಸ್ಪರ್ಧೆಗೆ ಕೆ ಎಚ್ ಮುನಿಯಪ್ಪ ಅವರು ಹಿಂದೆ ಒಂದು ಕೆಲವೊಂದ್ ಸಾರಿ ಅಪಸ್ವರವನ್ನ ಎತ್ತಿದ್ರು, ನೀವು ಎಲ್ಲವನ್ನ ಸರಿ ಮಾಡಿ ಕೋಲಾರಕ್ಕೆ ಬರ್ಬೇಕು ಅಂತ ಒಂದು ಮಾತನ್ನ ಹೇಳಿದ್ರು.
Okay,
ಅದು ಎಲ್ಲೋ ಒಂದ್ ಕಡೆ ನಿಜ ಅಂತಾನೆ ಹೇಳಲಾಗ್ತಾ ಇದೆ. ಈಗ ಕೆ ಎಚ್ ಮುನಿಯಪ್ಪ ಆಗಿರ್ಬೋದು ಮತ್ತೆ ಅವ್ರ ಬಣದವರು ಯಾರು ಕೂಡ ಸಮಾವೇಶ ಸ್ಥಳಕ್ಕೂ ಕೂಡ ಇನ್ನೂ ಕೂಡ ತಲೆ ಹಾಕಿಲ್ಲ. ಕೇವಲ ಅವರನ್ನ ನಾವು ಬ್ಯಾನರ್ ಗಳಲ್ಲಿ ಮಾತ್ರ ಕಾಣಬಹುದಾಗಿದೆ. ನಾಳೆ ಸಮಾವೇಶಕ್ಕೆ ಕೆ ಎಚ್ ಮುನಿಯಪ್ಪ ಅವರು ಕೂಡ ಬರ್ತಾರೆ, ಮತ್ತೆ ಅವ್ರ ಪುತ್ರಿ ಆಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು ಬರ್ತಾರೆ. ನಾಳೆ ಸುಮಾರು ಒಂದು 11 ಗಂಟೆಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಮಧ್ಯಾಹ್ನ 3 ಗಂಟೆ ನಂತರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಸಿದ್ದರಾಮಯ್ಯ ತೆರಳ್ತಾರೆ. ಮತ್ತೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಒಂದ್ ಕಡೆ ಈ ಒಂದು ಅಸಮಾಧಾನ ಒಂದ್ ಕಡೆ, ಮತ್ತೊಂದ್ ಕಡೆ ಸಮುದಾಯಗಳಲ್ಲೂ ಕೂಡ ಸಾಕಷ್ಟು ಈಗ ಅಪಸ್ವರ ಸಿದ್ದರಾಮಯ್ಯ ಅವರ ಸ್ಪರ್ಧೆ ಬಗ್ಗೆ ಕೇಳಿ ಬಂದಿರುವಂತದ್ದು. ಕುರುಬ ಸಂಘದಲ್ಲಿ ವರ್ತೂರ್ ಪ್ರಕಾಶ್ ಅವರಿಗೆ ಬೆಂಬಲವನ್ನು ಆಲ್ರೆಡಿ ಘೋಷಣೆ ಮಾಡಿರುವಂತದ್ದು. ಮತ್ತೆ ಈಗ ದಲಿತ ನಾಯಕರನ್ನ ಸಿದ್ದರಾಮಯ್ಯನವರು ಮುಗಿಸಿದ್ದಾರೆ. ಹಾಗಾಗಿನೇ ದಲಿತ ವಿರೋಧಿ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಪಟ್ಟವನ್ನ ಕಟ್ಟಲಿಕ್ಕೂ ಕೂಡ ಜೆಡಿಎಸ್ ಮುಂದಾಗಿದೆ. ಕೋಲಾರ ತಾಲೂಕಿನಾದ್ಯಂತ ಒಂದು ಪಾಂಪ್ಲೆಟ್ ಅನ್ನು ಹಂಚುವಂತಹ ಕಾರ್ಯಕ್ರಮವನ್ನು ಕೂಡ ಪರಿಣಾಮಕಾರಿಯಾಗಿ ಮಾಡ್ತಾ ಇದೆ. ಆದ್ರೂ ಏನು ಕಾಂಗ್ರೆಸ್ ಇರ್ತಕ್ಕಂಥ ಕೆಲವೊಂದು ನಾಯಕರನ್ನ ಸಿದ್ದರಾಮಯ್ಯನವರು ಮುಗಿಸಿದ್ರು, ಅಂತವರ ಒಂದು ಹೆಸರನ್ನ ಇಲ್ಲಿ ನಮೂದಿಸಿ ಅಂತವರ ಸಿದ್ದರಾಮಯ್ಯ ವಿರುದ್ಧವಾಗಿ ಇವಾಗ ಮತವನ್ನು ಚಲಾವಣೆ ಮಾಡ್ಬೇಕು ಅಂತಕ್ಕಂಥ ಒಂದು ಅಭಿಯಾನ ಕೂಡ ಆರಂಭವಾಗಿದೆ. ಇವೆಲ್ಲದ್ರ ಮಧ್ಯೆ ನಾಳೆ ಕೋಲಾರಕ್ಕೆ ಸಿದ್ದರಾಮಯ್ಯವರು ಬರ್ತಾ ಇದ್ದಾರೆ. ಕೋಲಾರದಲ್ಲಿ ಸಿದ್ದರಾಮಯ್ಯವರು ಬಂದ ನಂತರ ಸ್ಥಳೀಯ ನಾಯಕರೊಂದಿಗೂ ಕೂಡ ಅವರು ಚರ್ಚೆ ಮಾಡ್ತಾರೆ. ಪಿ.ಆರ್. ಸುದರ್ಶನ್ ಅವ್ರ ಮನೆಯಲ್ಲಿ ಊಟಕ್ಕೆ ತೆರಳಿದಾಗ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಅಸಮಾಧಾನದ ಬಗ್ಗೆ ಸಿದ್ದರಾಮಯ್ಯ ಚರ್ಚೆ ಮಾಡೋ ಸಾಧ್ಯತೆ ಕೂಡ ಇದೆ.
okay,
ಸೌಮ್ಯ.
thank you Nagaraj ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಎಲುಬೆಲ್ಲದ ನಾಲಿಗೆ ಎಲುಬೆಲ್ಲದ ಎಲೆಕ್ಷನ್, ಯದ್ವಾ ತದ್ವಾ ಮಾತು. ಬೊಮ್ಮಾಯಿ ಸರ್ಕಾರ ಟೀಕಿಸೋ ಭರದಲ್ಲಿ ಸಿದ್ದರಾಮಯ್ಯ ಅವರು ವಿವಾದ.
ಮಾಡ್ಕೊಂಡಿದ್ದಾರೆ. ಬೊಮ್ಮಾಯಿ ಮನೆ ಹಾಳಾಗ ಅಂತ ಸಿದ್ದರಾಮಯ್ಯ ಅವರು ಸಿಎಂ ಅವರನ್ನ ಏಕವಚನದಲ್ಲೇ ಬೈದಿದ್ದಾರೆ. ಬೊಮ್ಮಾಯಿ ಸರ್ಕಾರವನ್ನ ಟೀಕಿಸೋ ಭರದಲ್ಲಿ ಸಿದ್ದರಾಮಯ್ಯ ಅವರು ಈ ರೀತಿ ಒಂದು ವಿವಾದವನ್ನ ಮಾಡಿರುವಂತದ್ದು. ಬೊಮ್ಮಾಯಿ ಮನೆ ಹಾಳಾಗ ಅಂತ ಏಕವಚನದಲ್ಲೇ ಸಿದ್ದರಾಮಯ್ಯ ಅವರು ಸಿಎಂ ಅವರನ್ನ ಬೈದಿದ್ದಾರೆ. ಬಡವರ ಅಕ್ಕಿ ಕಸಿದುಕೊಂಡ ಬಿಜೆಪಿ ಸರ್ಕಾರ, ಕೃಷಿ ಭಾಗ್ಯ, ಅನ್ನಭಾಗ್ಯ ಸೇರಿ ಜನಪರ ಯೋಜನೆಗಳಿಗೆ ಬಿಜೆಪಿ ಸರ್ಕಾರ ಕತ್ತರಿ ಹಾಕಿದೆ ಅಂತ ಹಾಸನದ ಪ್ರಜಾಧ್ವನಿಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡುವಂತಹ ಭರದಲ್ಲಿ ಸಿಎಂ ಬೊಮ್ಮಾಯಿ ಅವರ ಮನೆ ಹಾಳಾಗ ಅಂತ ಏಕವಚನದಲ್ಲೇ ಅವರ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ.
ಇವತ್ತು ಕೃಷಿ ಭಾಗ್ಯ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ 2 ಲಕ್ಷ ಕೃಷಿ ಹೊಂಡಗಳನ್ನು ತೋರಿಸಿದ್ದು, 2 ಲಕ್ಷ ಕೃಷಿ ಹೊಂಡಗಳನ್ನು ತೋರಿಸಿದ್ದು. ಬಸವರಾಜ ಬೊಮ್ಮಾಯಿ ಅವ್ರ ಮನೆ ಹಾಳಾಗ ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಇಂದಿರಾ ಕ್ಯಾಂಟೀನ್, ಬಡವರು ಎರಡು ಕಮ್ಮಿ ದುಡ್ಡಿನಲ್ಲಿ ಊಟ ಮಾಡಬೇಕು, ತಿಂಡಿ ತಿನ್ಬೇಕು ಅಂತೇಳಿ ಮಾಡಿದ್ದೆ, ಅದನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ವಿದ್ಯಾಸಿರಿ ಬಂದ್, ಶಾದಿ ಭಾಗ್ಯ ಬಂದ್, ಕೃಷಿ ಭಾಗ್ಯ ಬಂದ್, ಶೂ ಭಾಗ್ಯ ಬಂದ್, ಮೈತ್ರಿ ಮನಸ್ವಿನಿ.
ಸಿದ್ದರಾಮಯ್ಯ ಮಾತಿಗೆ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿ ಬಿಜೆಪಿ ನಾಯಕರು ಹರಿಹಾಯ್ದಿದ್ದಾರೆ.
ನೋಡಿ, ಏನು ಹೇಳೋಣ ಇದಕ್ಕೆ? ಹೇಳೋಕ್ಕೆ ಒಂದು ಲಿಮಿಟ್ ಇದೆ. ಇಂಥದಕ್ಕೆ ನಾನು ರಿಯಾಕ್ಷನ್ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೇನೆ. ಮೊನ್ನೆ ಹರಿಪ್ರಸಾದ್ ಅವ್ರು ಮಾತಾಡಿದರು, ಇವತ್ತು ಇವ್ರು ಮಾತಾಡಿದ್ದಾರೆ. ಇದು ಒಂದೇ ಒಂದು ಮಾತನ್ನು ಹೇಳ್ತೀನಿ, ದಯವಿಟ್ಟು. ಇದು ಕರ್ನಾಟಕದ ಸಂಸ್ಕೃತಿ ಅಲ್ಲ, ಕರ್ನಾಟಕದ ರಾಜಕಾರಣದ ಸಂಸ್ಕೃತಿನೂ ಅಲ್ಲ. ಇದನ್ನು ಅವ್ರು ಅರ್ಥ ಮಾಡಿಕೊಂಡು ಟೀಕೆ ಮಾಡಲಿ, ನಾವು ಅವ್ರನ್ನ ಟೀಕೆ ಮಾಡ್ತೀವಿ. ಅವ್ರ ಸರ್ಕಾರದಾಗಿದ್ದಾಗ ಅವ್ರು ಮಾಡಿರುವ ಕರಪ್ಷನ್ ಬಗ್ಗೆ, ಅವ್ರು ಮಾಡಿರುವಂಥ ಅವ್ಯವಹಾರಗಳ ಬಗ್ಗೆ, ಅವ್ರು ಮಾಡಿರುವಂಥ ಎಲ್ಲ ದೌರ್ಭಾಗ್ಯಗಳ ಬಗ್ಗೆ ನಾವು ಟೀಕೆ ಮಾಡ್ತೀವಿ, ಅವರು ಟೀಕೆ ಮಾಡಲಿ. ಆದರೆ ವೈಯಕ್ತಿಕವಾಗಿ ಕೀಳು ಮಟ್ಟದ್ದು, ಕೀಳು ಅಭಿರುಚಿದು ಅವರ ಹಿರಿತನ, ಅವರ ಅನುಭವ.
ಅದಕ್ಕೆ ನಾನು ಸುಳ್ಳು ಕಾಂಗ್ರೆಸ್, ಸುಳ್ಳು ರಾಮಯ್ಯ ಅಂತ ಹೇಳೋಕ್ಕೆ ಹೊರಟಿದ್ದು. ಈ ಕಾಂಗ್ರೆಸ್ಸು ರಾಜಸ್ಥಾನದಲ್ಲಿ ಅಧಿಕಾರದಲ್ಲಿದೆ, ಕೊಡ್ತಾ ಇದ್ದಾರಾ? ಕಾಂಗ್ರೆಸ್ಸು ಛತ್ತೀಸ್ಗಢದಲ್ಲಿ ಅಧಿಕಾರದಲ್ಲಿದೆ, ಕೊಡ್ತಾ ಇದ್ದಾರಾ? ಕಾಂಗ್ರೆಸ್ ಹಿಮಾಚಲದಲ್ಲಿ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ 3 ದಿನಕ್ಕೆ ಪೆಟ್ರೋಲ್ ಡೀಸೆಲ್ ರೇಟ್ನ ಜಾಸ್ತಿ ಮಾಡಿದ್ರು. 4-4 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಜಾಸ್ತಿ ಮಾಡಿದ್ರು. ನಾಳೆ ಇವರು ಏನಾರು ಮಾಡಿ ಅಧಿಕಾರ ಹಿಡಿಬೇಕು ಅಂತ JCB ಇಟ್ಕೊಂಡು ಕೂತವ್ರೆ ಲೂಟಿ ಹೊಡಿಯೋಕ್ಕೆ. ಅದಕ್ಕೆ ಹಿಂಗೆಲ್ಲ ಹೇಳ್ತವ್ರೆ. ಈಗ ಅವರು.
ಅವರ ಸಂಸ್ಕೃತಿಯನ್ನು ಅವ್ರು ಏನು ಹೇಳ್ತಾ ಇದ್ದಾರೆ, ಅವರ ಸಂಸ್ಕೃತಿಯನ್ನು ತೋರಿಸುತ್ತೆ ಇದೊಂದು. ಆ ಕೀಳ್ಮಟ್ಟದ ಆ ಪದಗಳನ್ನ ಬಳಸ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರೋದಿಲ್ಲ, ಆ ಪಕ್ಷಕ್ಕೂ ಶೋಭೆ ತರೋದಿಲ್ಲ.
ಅದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಬಾಸೂರ್, ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಅನಿಲ್, ರಾಜಕಾರಣಿಗಳು ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿದು ಮಾತಾಡ್ತಾರೆ ಅನ್ನೋದಕ್ಕೆ ಈ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅವರ ಮಾತುಗಳನ್ನ ಕೇಳಬೇಕು. ಮೊನ್ನೆಯಷ್ಟೇ ವೇಶ್ಯ ಪದ ಬಳಸಿ BK Hariprasad ಅವರು ಟೀಕೆ ಗುರಿಯಾಗಿದ್ರು. ಇವತ್ತು ರಾಜ್ಯದ ಓರ್ವ ಸಿಎಂ ಅನ್ನ ಸಿದ್ದರಾಮಯ್ಯ ಅವರು ಟೀಕಿಸುವ ಭರದಲ್ಲಿ ಅವ್ರ ಮನೆ ಹಾಳಾಗ ಅನ್ನುವಂಥ ಪದಪ್ರಯೋಗ ಮಾಡಿರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸಮಯ ಅಂತ ಹೇಳಿದ್ರೆ ಈಗಾಗಲೇ ಸಿದ್ದರಾಮಯ್ಯ ಅವರ ಹೇಳಿಕೆ ಎಲ್ಲ ಕಡೆಯಿಂದ ವಿರೋಧಕ್ಕೆ ಈಡು ಮಾಡಿಕೊಟ್ಟಿರುವಂತದ್ದು ಮತ್ತು ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಈ ಹಿಂದಿನ ನೋಡೋದಾದ್ರೆ BK Hariprasad ಅವರು ಕೂಡ ಒಂದು ವಿಚಾರಕ್ಕೆ ಅಂದ್ರೆ ವೇಶ್ಯರ ರೀತಿಯಲ್ಲಿ ನಮ್ಮ ಶಾಸಕರು ಖರೀದಿಯಾಗಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ಬಳಿಕ ರಾಜ್ಯದ ಎಲ್ಲಾ ಜನತೆ ಕೂಡ ಅದನ್ನು ಖಂಡಿಸಿದ್ರು. ಜೊತೆಗೆ ಏನಂತ ಹೇಳಿದ್ರೆ ವೇಶ್ಯರು ಕೂಡ ಅಂದ್ರೆ ಯಾರು ಒಂದು ಆ ಉದ್ಯೋಗದಲ್ಲಿ ಇರ್ತಾರೆ ಅವರು ಒಂದು ಅದನ್ನ ವಿರೋಧಿಸಿದ್ರು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಈ ಹಿಂದೆ ಒಂದು ಕುಕ್ಕರ್ ಬ್ಲಾಸ್ಟ್ ಆಗಿತ್ತಲ್ಲ, ಬಾಂಬ್ ಬ್ಲಾಸ್ಟ್ ಕುರಿತಂತೆ ಕೂಡ DK Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಯಾವುದೇ ಒಂದು ಪ್ರಕರಣವನ್ನು ಮುಚ್ಚಾಕೋದಕ್ಕಾಗಿ ಇದನ್ನು ತಂದಿದ್ದಾರೆ ಅಂತ ಹೇಳಿ. ಹೀಗಾಗಿ ಈ ಎಲ್ಲ ಹೇಳಿಕೆಗಳು ಹಾಗೂ ಪ್ರತಿ ಹೇಳಿಕೆಗಳೇನಿದ್ದಾವೆ ಇದು ನಾಡಿನ ಜನರ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಅಂದ್ರೆ ನಾಯಕರೆಲ್ಲರೂ ಕೂಡ ಒಂದು ರೋಲ್ ಮಾಡೆಲ್ ಆಗಿರ್ಬೇಕು ಜನರಿಗೆ. ಯಾಕಂತ ಹೇಳಿದ್ರೆ ಅವರನ್ನ ಫಾಲೋ ಮಾಡುವಂತ ಅಭಿಮಾನಿ ಬಳಗ ಇರ್ತದೆ, ಜೊತೆಗೆ ಕಾರ್ಯಕರ್ತರು ಇರ್ತಾರೆ, ಬಹಳಷ್ಟು ಜನ ಅವರನ್ನ ಅನುಸರಿಸ್ತಾ ಇರ್ತಾರೆ. ಹೀಗಾಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡೋದ್ರಿಂದಾಗಿ ಅದರ ನೇರ ಪರಿಣಾಮ ಜನರ ಮೇಲಾಗ್ತದೆ. ಜೊತೆಗೆ ಏನಂತ ಹೇಳಿದ್ರೆ ಅವರನ್ನ ಯುವಕರು ಕೂಡ ಫಾಲೋ ಮಾಡ್ತಾ ಇರ್ತಾರೆ, ಅವರು ಕೂಡ ಇದೇ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡುವಂತದ್ದು, ಈ ಹೇಳಿಕೆಯನ್ನ ಖಂಡಿಸುವಂತದ್ದು ಕೂಡ ಆಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಹೋದ್ರೆ ಮುಂದಿನ ಹಂತದಲ್ಲಿ ಈಗಾಗಲೇ ರಾಜಕೀಯ ಕ್ಷೇತ್ರ ನೈತಿಕವಾಗಿ ಅಧಪತನಕ್ಕೀಡಾಗಿದೆ ಎಂಬಂತ ಚರ್ಚೆಗಳನ್ನ ರಾಜ್ಯದ ಜನತೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಚುನಾವಣೆ 2023 ಚುನಾವಣೆ ಇದು ಅತ್ಯಂತ ಕ್ರೂಷಿಯಲ್ ಆಗಿದೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿನೂ ಕೂಡ ಈಗಾಗಲೇ ಬೇರೆ ಬೇರೆ ಆರೋಪಗಳು ರಾಜಕೀಯ ಪಕ್ಷಗಳ ಮೇಲೆ, ರಾಜಕಾರಣಿಗಳ ಮೇಲೆ ಬರ್ತಿರುವಂತಹ ಸಂದರ್ಭದಲ್ಲಿ ಇಂಥ ಹೇಳಿಕೆಗಳನ್ನ ಕೊಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳಿಗೆ ಮೇಲೆ ಜನರು ಇಟ್ಟಿರುವಂತಹ ಭರವಸೆ ಏನಿದೆ, ಜೊತೆಗೆ ಅವರನ್ನ ಒಂದು ರೋಲ್ ಮಾಡೆಲ್ ಅಂತ ಹೇಳಿ ಜನ ಗುರುತಿಸ್ತಿರ್ತಾರೆ, ಅದೆಲ್ಲವೂ ಕೂಡ ಕೊನೆಯಾಗ್ತದೆ ಎಂದು ಹೇಳ್ಬೋದಾಗಿದೆ. ಜೊತೆಗೆ ಏನಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರ ಹೇಳಿಕೆ ಕುರಿತಂತೆ ಇವತ್ತು ಏನು ಒಂದು ಗೋಪಾಲಯ್ಯ ಇರ್ಬೋದು, ಸಚಿವ ಗೋಪಾಲಯ್ಯ ಇರ್ಬೋದು, ಅದೇ ರೀತಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CT Ravi ಅವರು ಇರ್ಬೋದು, ಹೀಗೆ ಬಹಳಷ್ಟು ಜನ ಬಿಜೆಪಿಯವರು ಕೂಡ ಖಂಡಿಸಿದ್ದಾರೆ.
Okay,
ಈ ಹೇಳಿಕೆಯನ್ನ ಕಾಂಗ್ರೆಸ್ ಯಾವ ರೀತಿಯಾಗಿ ತೆಗೆದುಕೊಳ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸ್ವಾಮಿ.
thank you Anil ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸಿದ್ದರಾಮಯ್ಯ ವರ್ಸಸ್ ಹಿಂದುತ್ವ, ಸಾವರ್ಕರ್ ಹಿಟ್ಲರ್. ಕರಾವಳಿ ನೆಲದಲ್ಲಿ ನಿಂತು ಹಿಂದುತ್ವ ಕೆಣಕಿದ್ದಾರೆ ಸಿದ್ದರಾಮಯ್ಯ ಅವರು. ಮಾತ್ ಮಾತಿಗೂ ಬಿಜೆಪಿ ವಿರುದ್ಧ ಮಾತನಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಈ ಮೂಲಕ ಬಿಜೆಪಿಯನ್ನ ಕೆಣಕಿದ್ದಾರೆ ಮಾಜಿ ಸಿಎಂ ಸಿದ್ದರಾಮಯ್ಯ. ಕರಾವಳಿ ನೆಲದಲ್ಲಿ ನಿಂತು ಹಿಂದುತ್ವವನ್ನ ಕೆಣಕಿದ್ದಾರೆ. ಮಾತ್ ಮಾತಿಗೂ ಬಿಜೆಪಿಯವರ ವಿರುದ್ಧ ಮಾತನಾಡಿರುವಂತದ್ದು. ಕರಾವಳಿ ಹಿಂದುತ್ವದ ಲ್ಯಾಬೊರೇಟರಿ ಆಗಿದೆ, ಸುಳ್ಳು ಹೇಳೋದೇ ಬಿಜೆಪಿಯವರ ಕಸುಬು ಅಂತ ಉಡುಪಿಯಲ್ಲಿ ಸಿದ್ದರಾಮಯ್ಯ ಅವರು ವಾಗ್ದಾಳಿ ಮಾಡಿದ್ದಾರೆ. ಸಾವರ್ಕರ್ ಹಿಟ್ಲರ್ ತತ್ವದಿಂದ ಪ್ರಭಾವಿತರಾದವರು, ಭಯೋತ್ಪಾದನೆಯನ್ನ ನಾವು ಖಂಡಿಸ್ತೇವೆ, ಹಿಂದುತ್ವದ ಹೆಸರಲ್ಲಿ ಸುಳ್ಳು ಹೇಳಬಾರ್ದು ಅಂತ ಸಿದ್ದರಾಮಯ್ಯ ಅವರು ವಾಗ್ದಾಳಿ ಮಾಡಿದ್ದಾರೆ.
ಲ್ಯಾಬೊರೇಟರಿ ಆಫ್ ಹಿಂದುತ್ವ, ಸುಳ್ಳು ಹೇಳದೆ ಇವ್ರ ಕಸ್ಬು. ಸಿ ಸಾವರ್ಕರ್ ಇದಾರಲ್ಲ, ಅವ್ರು ಇನ್ಸ್ಪೈರ್ ಆಗಿದ್ದಾರೆ ಯಾತ್ರಿಂದ ಗೊತ್ತಾ? ಹಿಟ್ಲರ್ ತತ್ವದಿಂದ.
ಗೊತ್ತಾಯ್ತಾ? ಹಿಂದೂ ಸಭಾ, ಹಿಂದೂ ಮಹಾಸಭಾ, ಹಿಂದುತ್ವ ಹುಟ್ಟಾಕ್ದವ್ರು ಯಾರು? ಯಾರ್ರಿ ಗೊತ್ತಾ ನಿಮ್ಗೆ? ಮಿಸ್ಟರ್ ಸಾವರ್ಕರ್, ಹಿಂದೂ ಮಹಾಸಭಾದವರು. ಗೊತ್ತಾಯ್ತಾ? ಹಿಂದೂ ಬೇರೆ. ಭಯೋತ್ಪಾದನೆ ಯಾರೇ ಮಾಡಿದ್ರು ಕೂಡ ತಪ್ಪು. ಭಯೋತ್ಪಾದನೆನ ನಾವು ಖಂಡಿಸ್ತೀವಿ ಯಾವಾಗ ಕೂಡ. ಭಯೋತ್ಪಾದಕರಿಗೆ ಕಠಿಣವಾದಂಥ ಶಿಕ್ಷೆ ಆಗ್ಬೇಕು. ಅದ್ರ ಬಗ್ಗೆ ಮನುಷ್ಯರನ್ನ ಪ್ರೀತಿಸ್ತೀವಿ ನಾವು. ಎಲ್ಲ ಮನುಷ್ಯರು ಮನುಷ್ಯರೇ. ಅವರು ಹಿಂದೂ ಧರ್ಮದವ್ರು ಇರ್ಬೋದು, ಕ್ರೈಸ್ತ ಧರ್ಮದವ್ರು ಇರ್ಬೋದು, ಮುಸ್ಲಿಂ ಧರ್ಮದವ್ರು ಇರ್ಬೋದು, ಸಿಖ್.
ಹಿಂದುತ್ವದ ಲ್ಯಾಬೊರೇಟರಿ ಆಗ್ಬಾರ್ದ, ನೀವು ಹಿಂದುತ್ವ ಹಿಂದೂ ವಿರೋಧಿನ? ಸಿದ್ದರಾಮಯ್ಯ ಹೇಳಿಕೆಗೆ ಪ್ರಹ್ಲಾದ್ ಜೋಶಿ ತಿರುಗೇಟನ ಕೊಟ್ಟಿದ್ದಾರೆ.
ಗಾಂಧಿಯವರ ಸಹವಾಸದಲ್ಲಿ ಜಾಸ್ತಿ ಇರೋದ್ರಿಂದ ಹಿಂಗೆ ಏನೇನೋ ಮಾತಾಡ್ತಿರ್ತಾರೆ. ಹೌದು, ಹಿಟ್ಲರ್ಗೆ ಅವರು ಹೋಲಿಸಿದ್ದಾರೆ. ಅವ್ರ ಪಾರ್ಟಿಯಲ್ಲಿ ಏನಿದೆ ಇವತ್ತಿಗೂ ಪಾಪ ಖರ್ಗೆ ಅವ್ರನ್ನ ಅಧ್ಯಕ್ಷ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಇವರು, ಸಿದ್ದರಾಮಯ್ಯನವರು. ರಾಹುಲ್ ಗಾಂಧಿಯವರ ವಿಚಾರಗಳನ್ನು, ರಾಹುಲ್ ಗಾಂಧಿಯವರ ಐಡಿಯಾಲಜಿಯನ್ನು ನಾವು ಪ್ರಚಾರ ಮಾಡ್ತೀವಿ ಅಂತ. ಆದರೆ ಚುನಾಯಿತ ಅಧ್ಯಕ್ಷ ನಾಮಕೆ ವಾಸ್ತೆ. ಮೋದಿ ಸಾಹೇಬರು ಒಬ್ಬ ಚುನಾಯಿತ ಪ್ರಧಾನಮಂತ್ರಿಯವರು, ಅಪಾಯಿಂಟೆಡ್ ಅಲ್ಲ ಅವರು. ಗಾಂಧಿ ಪರಿವಾರದಿಂದ ಬಂದಾರ ಅಥವಾ ಯಾವುದೋ ಪರಿವಾರದಿಂದ ಬಂದಾರ ಅಂತಾಗಿಲ್ಲ. ಇನ್ನು ಎರಡನೇದ್ದು, ನೀವು ಏನು ಬೇಕಾದ್ದು ಹೇಳ್ರಿ, ಜನ ಸ್ವೀಕಾರ ಮಾಡ್ಯಾರ. ಎಷ್ಟು ಒಬ್ಬ ಪ್ರಧಾನಮಂತ್ರಿ ಆದವರಿಗೆ ಮೋದಿಗೆ ಟೀಕೆ ಮಾಡಿದಷ್ಟು, ಮೋದಿಗೆ ಅಪ್ರಿಸಿಯೇಷನ್ನು, ಮೋದಿಯವರ ಹೊಗಳಿಕೆ ಅಷ್ಟೇ ಬಂದಿದೆ. ಆದರೆ ಅದೇ ಸಂದರ್ಭದಲ್ಲಿ ಮೋದಿ ಟೀಕೆ ಮಾಡಿದಷ್ಟು ಯಾರನ್ನೂ ಟೀಕೆ ಮಾಡಿಲ್ಲ.
ಅದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರೀಕ್ಷಿತ್ ಸೇಠ್, ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಪರೀಕ್ಷಿತ್, ಹಿಂದುತ್ವದ ಲ್ಯಾಬೊರೇಟರಿ ಸಾವರ್ಕರ್ ಅವರನ್ನ ಹಿಟ್ಲರ್ಗೆ ಹೋಲಿಸಿದಂತಹ ವಿಚಾರ, ಬಿಜೆಪಿ ಅವರ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಆರೋಪಗಳು ಗುಡುಗಿದ್ದು, ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕರಾವಳಿಗರು ಒಟ್ಟಾರೆ ಸಿದ್ದರಾಮಯ್ಯನವರ ಮಾತಿಗೆ ಏನ್ ಹೇಳ್ತಿದ್ದಾರೆ ಅಂತ?
ಎಸ್ ಸ್ವಾಮಿ, ಅಂದ್ರೆ ಈಗ ಸಿದ್ದರಾಮಯ್ಯ ಬಹಳಷ್ಟು ವರ್ಷಗಳ ನಂತರ ಈಗ ಮತ್ತೆ ಉಡುಪಿಗೆ, ಅದರಲ್ಲೂ ಕೃಷ್ಣನಗರಿ ಉಡುಪಿಗೆ ಆಗಮಿಸಿದಂತು. ಯಾಕೆ ಸದ್ಯಕ್ಕೆ ಕರಾವಳಿಯಲ್ಲಿ ಚುನಾವಣೆ ಕಾವು ಇರೋದು, ಮತ್ತೊಂದ್ ಕಡೆ ಕಾಂಗ್ರೆಸ್ ನಲ್ಲಿ ನಾಯಕರಾರು ಅಂತ ಒಂದು ದೊಡ್ಡ ದೊಡ್ಡ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಈ ಭಾಗದ ಕಾರ್ಯಕರ್ತರಿಗೆ ಒಂದು ಶಕ್ತಿ ತುಂಬುವ ನಿಟ್ಟಿನಲ್ಲಿ ಪ್ರಜಾಧ್ವನಿ ಯಾತ್ರೆ ಮೂಲಕ ಉಡುಪಿಗೆ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಉಡುಪಿಯಲ್ಲಿ ಇಲ್ಲಿ ಪ್ರಸಿದ್ಧವಾಗಿ ಏನಂದ್ರೆ ಲವ್ ಜಿಹಾದ್ ಮತ್ತು ಧರ್ಮ ದಂಗಲ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಈ ಎಲ್ಲವೂ ಈ ಜೀವಂತವಾಗಿರುವ ನಿಟ್ಟಿನಲ್ಲಿ ಅದನ್ನು ಕೂಡ ಹೈಲೈಟ್ ಮಾಡುವ ಮೂಲಕ ಒಂದು ರೀತಿಯ ಬಿಜೆಪಿಗರಿಗೆ ಟಾಂಗ್ ಕೊಡುವಂತ ಕೆಲಸ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸು ಕೊಡುವ ನಿಟ್ಟಿನಲ್ಲಿ ಒಂದು ಮಾತಿನ ಚಾಟಿಯನ್ನು ಬೀಸಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಸಾವರ್ಕರ್ನ ಸಾವರ್ಕರ್ ಮತ್ತು ಗೋಡ್ಸೆ ಇವರನ್ನೆಲ್ಲ ಒಂದು ರೀತಿಯ ಲೇವಡಿ ಮಾಡಿರುವಂತದ್ದು ಮತ್ತು ಹಿಂದುತ್ವ ಅಂದ್ರೆ ಕೂಡ ಸಾವರ್ಕರ್ ಮತ್ತು ಗೋಡ್ಸೆ ಮಾತ್ರ ಇರುವಂತದ್ದು ಬಿಜೆಪಿಯವರಿಗೆ ಅಂತೇಳಿ ಒಂದು ರೀತಿಯ ಕಾಲನ್ನ ಎಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಈ ಮೂಲಕ ಬಿಜೆಪಿಯವರಿಗೆ ಓಟನ್ನು ಕೊಡಬೇಡಿ ಅನ್ನುವಂತ ಒಂದು ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ದಾರೆ ಬಿಜೆಪಿಗೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ನ ಪ್ರಮೋದ್ ಮಧ್ವರಾಜ್ ಕೂಡ ಬಿಜೆಪಿ ಹೋಗಿರುವಂತದ್ದು, ಅವರನ್ನು ಕೂಡ ಪಕ್ಷಕ್ಕೆ ಮೋಸ ಮಾಡಿದ್ದಾರೆ ಅನ್ನುವಂತ ಕೂಡ ಒಂದು ರೀತಿಯ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ ಸೌಮ್ಯ.
Okay, thank you Parikshit ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನಾಡು ಮಂಡ್ಯದಲ್ಲಿ ಸ್ವಾಭಿಮಾನಿ ವರ್ಸಸ್ ಸ್ವಾಭಿಮಾನದ ಮತಭಿಕ್ಷೆ ಕೇಳಿದ್ರು sumalatha ಅವರು. ಇದಕ್ಕೆ ಟಾಂಗ್ ಕೊಟ್ಟಿದ್ದಾರೆ ಸ್ವಾಭಿಮಾನಿ ಸಮಾವೇಶದಲ್ಲಿ lr shivarame gowda ಅವರು. ಸಕ್ಕರೆ ನಾಡು ಮಂಡ್ಯದಲ್ಲಿ ಸ್ವಾಭಿಮಾನಿ ವರ್ಸಸ್ ಸ್ವಾಭಿಮಾನದ ಮತ ಭಿಕ್ಷೆ ಕೇಳಿದ್ದ ಸುಮಲತಾಗೆ lr ಶಿವರಾಮೇಗೌಡರು ಟಾಂಗ್ ಕೊಟ್ಟಿದ್ದಾರೆ. ಸ್ವಾಭಿಮಾನಿ ಸಮಾವೇಶದಲ್ಲಿ lr ಶಿವರಾಮೇಗೌಡರು ಟಕ್ಕರ್ ಕೊಟ್ಟಿದ್ದಾರೆ. ನಿಖಿಲ್ ಸೋಲು ನೆನಪಿಸಿದ್ದಾರೆ lr ಶಿವರಾಮೇಗೌಡರು. MP ಚುನಾವಣೆಯಲ್ಲಿ ಜೆಡಿಎಸ್ನ ದಿಗ್ಗಜರು ಕೂಗ್ತಾ ಇದ್ರು. ಅಂಬರೀಷ್ ಅಣ್ಣನ ಹೆಂಡತಿ ಸೆರಗೊಡ್ಡಿದ್ರಿಂದ ನಿಖಿಲ್ ಸೋಲುವಂತಾಯ್ತು. ಮಂಡ್ಯ ಜೆಡಿಎಸ್ ಭದ್ರಕೋಟೆ ಅನ್ನೋದು ಕಿತ್ಕೊಂಡು ಹೋಯ್ತು ಅಂತ ಸುಮಕ್ಕ ಸೆರಗೊಡ್ಡಿದ್ರಿಂದ ಯಾವ ಕುಮಾರಸ್ವಾಮಿ ಕೂಡ ತಡೆಯೋದಕ್ಕಾಗ್ಲಿಲ್ಲ. ಸ್ವಾಭಿಮಾನ ಅನುಕಂಪದ ಮುಂದೆ ಯಾವ ದುಡ್ಡು ಅಧಿಕಾರ ನಡೀಲಿಲ್ಲ ಅಂತ ಮಂಡ್ಯದ ಮದ್ದೂರಿನ ಕೊಪ್ಪದಲ್ಲಿ ನಡೆದ ಸ್ವಾಭಿಮಾನಿ ಪರ್ವ ಸಮಾವೇಶದಲ್ಲಿ ಮಾತನಾಡಿದ್ದಾರೆ ಶಿವರಾಮೇಗೌಡರು.
ಜಿಲ್ಲೆಯಲ್ಲಿ ಜನತಾದಳದ ದಿಗ್ಗಜರುಗಳು ಕೂಗಿ ಹರಿಸ್ತಿದ್ದು. ಅಂಬರೀಷ್ ಹೆಂಡತಿ ಬಂದು ಸೆರಗೊಟ್ಟಿದ್ದು. ನನಗೆ ನಾನು ಗಂಡ ಸತ್ತಿರ್ತಕ್ಕಂಥವನು, ನನ್ನನ್ನು ಗಂಡ ಸತ್ ಗುಂಡೆ ಅಂತ ಕರೀತಾರೆ ಜನತಾದಳದಲ್ಲಿ ಇರ್ತಕ್ಕಂಥವ್ರು. ನಾನು ಟಿಕೆಟ್ ನಿಲ್ತೀನಿ ಅಂತ ಹೇಳಿ ಅವರ ಮಗನ್ ತಂದು ನಿಲ್ಲಿಸಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನನಗೇನು ಇಲ್ಲ, ನಾನೊಬ್ಬ ಮುಗ್ಧೆ, ನಾನು ಚುನಾವಣೆಗೆ ನಿಂತಿದ್ದೀನಿ, ನಾನು ಸ್ವಲ್ಪ ಪಕ್ಷೇತರವಾಗಿ ನಿಂತಿದ್ದೀನಿ ಅಂತೇಳಿ ಸುಮಕ್ಕ ಸೆರಗೊಟ್ಟಿದಾಗ ಆ ಸೆರಗು ಯಾವ ಕುಮಾರಸ್ವಾಮಿ ಅವರ ಮಗನ್ನೂ ತಡಿಲಿಲ್ಲ. ನಾಗ ಮಂಡ್ಯ ಜಿಲ್ಲೆ ಜನತಾದಳದ ಭದ್ರಕೋಟೆ ಅನ್ನೋದು ತಡಿಲಿಲ್ಲ, ಕಿತ್ಕೊಂಡು ಹೊಂಟೋಯ್ತು, ಕೊಚ್ಚೋಯ್ತು.
ಇದೆಲ್ಲ ಆಗೋ ಹೊತ್ತಿಗೆ sumalatha ಹಾದಿಯನ್ನೇ ಅನುಸರಿಸಿದ್ರು lr ಶಿವರಾಮೇಗೌಡರು. sumalatha ಸೆರಗೊಡ್ಡಿ ಮತ ಕೇಳಿದ್ರು. ಈಗ ಶಿವರಾಮೇಗೌಡರು ಜೋಳಿಗೆ ಹಿಡಿದು ಮತಭಿಕ್ಷೆ ಬೇಡಿದ್ರು. ಸ್ವಾಭಿಮಾನಿ ಪರ್ವ ಸಮಾವೇಶದಲ್ಲಿ ಜೋಳಿಗೆ ಹಿಡಿದು ಮತಭಿಕ್ಷೆ ಕೇಳಿದ್ದಾರೆ ಶಿವರಾಮೇಗೌಡರು. sumalatha ರೀತಿಯಲ್ಲಿ ಮತದಾರರ ಮನವೊಲಿಕೆಗೆ ಯತ್ನಿಸಿದ್ದಾರೆ ಶಿವರಾಮೇಗೌಡರು.
ನಾಗಮಂಗಲದ ನಾನು ಅಭ್ಯರ್ಥಿನೇ. ನನ್ನ ಹಣೆ ಬರದಲ್ಲಿ ಈ ಸಾರಿ ಬರೆದಿರ್ತಕ್ಕಂಥದ್ದನ್ನ ಯಾರೂ ತಪ್ಸಕ್ಕಾಗೋದಿಲ್ಲ. ನಾನು MLA ಆಗೋದನ್ನ ಇದನ್ನ ನಿಮ್ ಪ್ರಮಾಣಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ. ನನಗೆ ನೀವು ಮಾಡ್ಬೇಕಾದಿಷ್ಟೇ. ಚಲುವರಾಯ ಸ್ವಾಮಿ ಅವ್ರನ್ನು ನೋಡಿದ್ದೀರಿ, ಸುರೇಶ್ ಗೌಡ್ರನ್ನು ನೋಡಿದ್ದೀರಿ. ನನಗೊಂದ್ಸರಿ ಈ ಮತಭಿಕ್ಷೆ ಹಾಕಿ ನನ್ನನ್ನು ಸಹಿತ ಸ್ವಾಗತಿಸಬೇಕು ಕೊಪ್ಪ ಹೋಗ್ಲಿಕ್ಕೆ ಅಂತೇಳಿ ನಿಮ್ಮೆಲ್ಲರ ಪಾದಕ್ಕೆ.
ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನೀಲ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನೀಲ್, ಮಂಡ್ಯ ಅಂತಂದ್ರೇನೆ ಅದು ಜೆಡಿಎಸ್ನ ಭದ್ರಕೋಟೆ. ಈ ಜೆಡಿಎಸ್ನ ಭದ್ರಕೋಟೆಯನ್ನ ಛಿದ್ರ ಮಾಡಿದವರು sumalatha ಅವರು. ಸೆರಗೊಡ್ಡಿ ಮತ ಕೇಳಿದಕ್ಕೆ ಮಂಡ್ಯ ಜನ ಅವರಿಗೆ ವೋಟ್ ಹಾಕಿ ಗೆಲ್ಲಿಸಿದ್ರು ಅನ್ನುವಂಥ ಮಾತನ್ನ ಶಿವರಾಮೇಗೌಡರು ಹೇಳಿದ್ದಾರೆ. ಈಗ ಇವ್ರು ಯಾವ ರೀತಿ ಸ್ಟ್ರಾಟಜಿ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ?
ಖಂಡಿತ ಸೌಮ್ಯ, ಅದೇ ಸ್ಟ್ರಾಟರ್ಜಿಯನ್ನ ಅಂದ್ರೆ sumalatha ಯಾವ ಸ್ಟ್ರಾಟರ್ಜಿಯನ್ನ ಉಪಯೋಗಿಸಿದ್ರು ಅದೇ ಸ್ಟ್ರಾಟರ್ಜಿಯನ್ನ ಈಗ lr shivarame gowda ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಕಳೆದ MP ಚುನಾವಣೆ ಸಂದರ್ಭದಲ್ಲಿ sumalatha ಅವರು ಏನು JDS ನಾಯಕರು ಅವರನ್ನ ಯಾವ ರೀತಿ ನಿಂದಿಸಿದ್ರು, ಇವೆಲ್ಲ ವಿಚಾರವನ್ನ ತೆಗೆದುಕೊಂಡು ಅವರು ಭಾವನಾತ್ಮಕವಾಗಿ ಮಂಡ್ಯ ಜನರ ಮುಂದೆ ಸೆರಗೊಡ್ಡಿ ಮತಭಿಕ್ಷೆಯನ್ನ ಬೇಡಿದ್ರು. ಅದೇ ರೀತಿ ಈಗ JDS ಪಕ್ಷದಿಂದ ನನಗೆ ಅನ್ಯಾಯ ಆಗಿದೆ ಅನ್ನುವ ರೀತಿನಲ್ಲಿ lr shivarame gowda Mandya ಜನರ ಅಂದ್ರೆ ನಾಗಮಂಗಲ ಕ್ಷೇತ್ರದ ಜನರ ಮನವೊಲಿಕೆಗೆ ಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದೇ ನಿಟ್ಟಿನಲ್ಲಿ ಅಂದ್ರೆ sumalatha ಯಾವ ರೀತಿ ಮತಭಿಕ್ಷೆಯನ್ನ ಬೇಡಿದ್ರು ಅದೇ ರೀತಿ ಇವತ್ತು ಅವರು ಕೂಡ ಜೋಳಿಗೆಯನ್ನ ಹಿಡಿದು ಮತಭಿಕ್ಷೆಯನ್ನ ಬೇಡಿರುವಂತದ್ದು. ಈ ನಿಟ್ಟಿನಲ್ಲಿ ನಾಗಮಂಗಲ ಕ್ಷೇತ್ರದಲ್ಲಿ ಅನುಕಂಪದಿಂದ ಓಟನ್ನ ಪಡೀಲಿಕ್ಕೆ lr shivarame gowda ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ಸ್ವಾಭಿಮಾನಿ ಪರ್ವ ಸಭೆಯನ್ನು ನಡೀತು. ಈ ಒಂದು ಸಭೆಯಲ್ಲಿ lr shivarame gowda ಇವೆಲ್ಲ ಸ್ಟ್ರಾಟರ್ಜಿಗಳನ್ನ ಬಳಸಿರುವಂತದ್ದು. ಅಂದ್ರೆ sumalatha ಆದಿಯನ್ನೇ lr shivarame gowda ಕೂಡ ತುಳಿತಾ ಇರುವಂತದ್ದು ಸೌಮ್ಯ.
Okay, thank you Sunil ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.